ಆ ಕಡೆಗೆ ಹೋಗೋಣ, ನಾನು ಈ ಕಡೆ.
ಆ ಕಡೆಗೆ ಹೋಗೋಣ, ನಾನು ಈ ಕಡೆ.
ಹಾಕ್ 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 ತಿರ್ಬೇಡ.
ಅಲ್ಲ ಕಳಿಸ್ಬಿಡೋದಾ?
ಹೌದಪ್ಪ, ಏನ್ ಹೇಳ್ತೀರಾ? ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಬರಬೇಕು ಎಲ್ಲರೂ. ಮತ್ತೆ ನಾವು ಸರ್ಕಾರ ಒಂದನ್ನ ಮಾತ್ರ ಕೈ ತೋರಿಸೋದು, ಎಲ್ಲರೂ ತೋರಿಸ್ಬೋದು. ನಾವು ಅದ ಅದಕ್ಕೋಸ್ಕರ ನಾವು ವರ್ಕ್ ಮಾಡ್ತಾನೆ ಇರ್ಬೇಕು, ಕೆಲಸ ಮಾಡ್ಬೇಕು, ನಾವು ಕೆಲಸ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ಹಿಡಿದು ಪಬ್ಲಿಕ್ ಇನ್ವಾಲ್ವ್ಮೆಂಟು ಇರಬೇಕು, ಸ್ವಲ್ಪ ಇರ್ತಕ್ಕಂಥವ್ರು. ಅದನ್ನೇ ಹೇಳ್ತೀನಲ್ಲ, ಪ್ರತಿ ಮನುಷ್ಯನಿಗೂ ಭಗವಂತ ಎಷ್ಟಂತ ಒಂದು ಲಿಮಿಟ್ ಇರುತ್ತೆ, ಊಟ ಎಷ್ಟು ಲಿಮಿಟು, ಆಮೇಲೆ ವಿದ್ಯೆ ಎಷ್ಟು, ಅದು ಇವಾಗ ಎಷ್ಟು ಬೇಕಾದ್ರೆ ಕಲಿಬೋದು ಬೇಕಾದ್ರೆ. ಆದರೆ ಒಂದು ಮನುಷ್ಯ ಕಲಿಯೋಕ್ಕಾಗೋದಿಲ್ಲ ಕೊನೆ ಉಸಿರುವರೆಗೂ ಮಾನವೀಯತೆಯನ್ನು. ಮಾನವೀಯತೆ ಕಲಿತ ಮನುಷ್ಯ ಬಹುಶಃ ಅವನು ಪಿ ಎಚ್ ಡಿ ಎಲ್ಲವನ್ನೂ ದಾಟಿ, ಡಾಕ್ಟರೇಟನ್ನು ದಾಟಿ, ಎಲ್ಲದಕ್ಕಿಂತ ಒಂದು ಉತ್ತಮವಾದ ಕೆಲಸ ಅಂದ್ರೆ ಮಾನವೀಯತೆಯನ್ನು ಕಲಿಬೇಕು, ಮನುಷ್ಯತ್ವ ಕಲಿಬೇಕು. ಬಹುಶಃ ಅದು ನನ್ಗೆ ಏನನ್ನಿಸ್ತದೆ, ಅದು ಕಲ್ತು ಬಂದಿದ್ದಾಗನೇ ಅದನ್ನು ಗುರುತಿಸಿ ಏನಾದ್ರೂ ಅವಾರ್ಡ್ ಪ್ರೈಸ್ ಕೊಡ್ತಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅದು ಅದಲ್ಲ, ಇದು ಬಂದು ಮನುಷ್ಯನ ಮನುಷ್ಯ ಗುರುತಿಸ್ಕೊಳ್ಳುವಂತ ಮಹಾನ್ ಶ್ರೇಷ್ಠ ಕೆಲಸ ಇದು. ಇದ್ರ ಬಗ್ಗೆ ನಾವು ಆ, ಒಂದು ಜಾಹೀರಾತು ಇನ್ನೊಂದು ಮತ್ತೊಂದು ಅದಲ್ಲ, ಇದು ಮನಸ್ಸಿಂದ ನಮಗ್ ಬರ್ಬೇಕು, ಇದು ನಮ್ದು ಅನ್ನೋ ಭಾವನೆ ಬರ್ಬೇಕು, ಮಾಡ್ಬೇಕು.
ಕೆಲವೊಂದ್ ಕಡೆ ರಾಜಕಾರಣಿಗಳು ನಿರ್ಲಕ್ಷ್ಯ ಅಂತ ಕೇಳ್ಬೋದು, ಹೇಳ್ಬೋದಾ?
ಯಾವ್ದಾದ್ರೆ
ಈ ಪ್ರತಿನಿತ್ಯ ಅಪಘಾತಗಳು ಆಗ್ತಾ ಇರ್ತದೆ, ರಸ್ತೆ ಅಭಿವೃದ್ಧಿ ಇಲ್ಲ, ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಜನಗಳದ್ದಾಗಿದೆ.
ಇಲ್ಲ ಪರಿಸ್ಥಿತಿಗಳು ಅಲ್ಲ, ಪರಿಸ್ಥಿತಿಗಳು ನಾವೇನು ಮಾಡೋಕ್ಕಾಗಲ್ಲ. ಕೆಲವು ಟೈಮ್ ಹಾಗಾಗತ್ತೆ. ಆದಾಗ ನಾವೇನ್ ಮಾಡ್ಬೇಕು, ನಾವೆಲ್ಲರೂ ನಮ್ ಕೈಲಿ ಆದಷ್ಟು ಸ್ವಲ್ಪ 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 ನಾವ್ ಹೆಜ್ಜೆ ಇಟ್ಕೊಂಡು ಮುಂದೆ ಬರಲೇಬೇಕು. ಬಂದಾಗ ಬದಲಾವಣೆ ಖಂಡಿತ ಯಾವತ್ತು ಇದ್ದೇ ಇರುತ್ತೆ, ನಡೆದೇ ನಡೀತದೆ. ಈಗ ನನಗೆ ಇದು ಒಂದಷ್ಟು ಇದು ಮಾಡ್ಸಕ್ಕೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ. ನಾನು ಅದು ಕೇರ್ ಮಾಡ್ಲಿಲ್ಲ. ನಾನು ನಾನು ಇನ್ಕಮ್ ಟ್ಯಾಕ್ಸಿಗೆ ಹೆಚ್ಚು ಕಡಿಮೆ ನಲ್ವತ್ತು ಲಕ್ಷ ರೂಪಾಯಿ ಕಟ್ತಾ ಇದ್ದೀನಿ ನಾನು. ಆದ್ರೂ ನನ್ನ ಮನ್ಸಿಗೆ ಏನ್ ಅನ್ನಿಸ್ತಾ ಇದೆ, ಆದಾಯ ತೆರಿಗೆ ಕಟ್ಟಿದ್ರು ಪರವಾಗಿಲ್ಲ, ಇದನ್ನ ಮಾಡ್ಬೇಕು, ಇದನ್ನ ನೋಡ್ಬೇಕು. ಸರ್ಕಾರನು ತಕ್ಕ ಮಟ್ಟಿಗೆ ಏನಾಗುತ್ತೋ ಸಾಧ್ಯವಾದಷ್ಟು ಮಾಡ್ಲಿ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಪಾಪ ನೆಲಮಂಗಲ ಸುತ್ತ ಈಗೇನು ಮೋರಿಗಳೆಲ್ಲ ಆಗ್ತಾ ಇದ್ದಾವೆ, ಸುಮಾರು ವರ್ಷಗಳಿಂದ ಅದಾಗಿರ್ಲಿಲ್ಲ, ಎಷ್ಟೋ ಕೆಲಸಗಳಾಗ್ತಾ ಇದಾವೆ. ಸೊಂಡೆಕೊಪ್ಪ ರಸ್ತೆನೂ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಸರ್ಕಾರದ ಜೊತೆಲಿ ನಾವು ಇರ್ತೀವಿ. ಸರ್ಕಾರನ ಒಂದ್ ಚೂರ್ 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 ಹೆಚ್ಚಿಸ್ಕೊಂಡು ಏನ್ ಮಾಡಕ್ಕಾಗತ್ತೋ ಅಷ್ಟು ಮಾಡಿದ್ರೆ ಬಹುಶಃ ಜನಗಳು ಪಾಪ ನೆಲಮಂಗಲ ಇಪ್ಪತ್ತೆಂಟು ಕಿಲೋಮೀಟರ್ ಬೆಂಗಳೂರಿಂದ ನಮ್ಮ ನೆಲಮಂಗಲ ಕೂಡ ಏನು ಟ್ರಾ ಸಂಚಾರ ಇದರಲ್ಲಿ ಏನು ಕಡಿಮೆ ಇಲ್ಲ, ಜಾಸ್ತಿ ಜನ ಇದ್ದಾರೆ, ಅಂದ್ರೆ ಯುವಕರು ಇದ್ದಾರೆ. ಪಾಪ ಟೂ ವೀಲರ್ಸ್ ಅಲ್ಲಿ ಹೋಗೋರಿಗೆ ತೊಂದರೆ ಆಗ್ಬಾರ್ದು. ಎಲ್ಲಾನು ನಾವು ಆ ದೃಷ್ಟಿಲಿ ಇಟ್ಕೊಂಡು ಮಾಡ್ಬೇಕು. ತಾರಂದು ಒಂದು ತರ್ಸಿದೀನಿ ಜೈಪುರಿಂದ, ಸೊ ಈಕೋ ಫಿಕ್ಸ್ ಅಂತ. ಹೆಚ್ಚು ಕಡಿಮೆ ಈಗ ಸ್ವಲ್ಪ ಬಿಸಿಲು ಬರ್ಲಿ ಅಂತ ಕಾಯ್ತಿದ್ವಿ. ಪಾಟ್ ಹೋಲ್ಸ್ ಮುಚ್ಚಕ್ಕೆ ಎಮರ್ಜೆನ್ಸಿಗೆ ಇಟ್ಟಿದೀವಿ ನಾವು.
ಬಾ ಬಾ ಬಾ.
ಅಷ್ಟೇನಾ?
ಚೂರಕ್ಕೆ
ಸಾಕು.
ಓಕೆ,
ಅಲ್ಲೂ ಕಳಿಸ್ಬಿಡೋದಾ?
ಚೂರು ಮುಂದೆ ಹೋಗಿ, ಇನ್ನೊಂದು ಸ್ವಲ್ಪ ಇತ್ತು.
ಸಾಕು ಸಾಕು ಬಿಡ್ರಿ. ಸಾಕು ಬೇಡ.
ಸಾಕು, ಅತ್ತೆ.
ತಡಿ ತಡಿ, ಸಾಕು ಸಾಕು ಹಂಗೆ.